ಚನ್ನಪಟ್ಟಣದಲ್ಲಿ ನಡೆದ ನಗರಸಭೆ ಅಧ್ಯಕ್ಷ ಚುನಾವಣೆಯಲ್ಲಿ ಹೈಡ್ರಾಮಾ, ಕಾಂಗ್ರೆಸ್ ವರಿಷ್ಠರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಕುರುಬ ಸಮುದಾಯದ ಮುಖಂಡರು. ಚನ್ನಪಟ್ಟಣ ನಗರಸಭೆಯ ಅಧ್ಯಕ್ಷ ವಾಸಿಲ್ ಅಲಿಖಾನ್ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಆಯ್ಕೆ ಪ್ರಕ್ರಿಯೆ ನಡೆಯಿತು. ಈ ಹಿಂದೆ ವಾಸಿಲ್ ಅಲಿಖಾನ್ ಆಯ್ಕೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಎರಡನೆಯ ಅವಧಿಗೆ ವಾರ್ಡ್ ನಂಬರ್ ಐದರ ಸದಸ್ಯ ರೇವಣ್ಣನ ಹೆಸರು ಸೂಚಿಸಿದ್ದರು ಎನ್ನಲಾಗಿದೆ. ಆದರೆ ಇಂದಿನ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಹದಿನೈದನೇ ವಾರ್ಡಿನ ಸದಸ್ಯ ನಾಗೇಶ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಕಾಂಗ್ರೆಸ್ ವರಿಷ್ಠರಾದ ಡಿಕೆ ಸಹೋದರರು ಹಾಗೂ ಶಾಸಕ ಸಿಪಿ ಯೋಗೇಶ್ವರ್ ವಿರುದ್ಧ ಕುರುಬ ಸಮುದಾಯದ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಗಂಗಾಧರ್ ಅವರನ್ನು ಅಡ್ಡಗಟ್ಟಿದ ಕುರುಬ ಸಮುದಾಯದ ಮುಖಂಡರು ಹಾಗೂ ಕಾರ್ಯಕರ್ತರು ಕಾಂಗ್ರೆಸ್ ನಾಯಕರ ವಿರುದ್ಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ಒಂಬತ್ತು ತಿಂಗಳ ಅವಧಿಗೆ ನಡೆದ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಕುರುಬ ಸಮುದಾಯದ ರೇವಣ್ಣ ಅವರಿಗೆ ಮಾತು ಕೊಟ್ಟಿದ್ದರು ಎನ್ನಲಾಗಿದ್ದು, ಇಂದು ಚುನಾವಣಾ ಪ್ರಕ್ರಿಯೆ ಆರಂಭದಲ್ಲೂ ರೇವಣ್ಣನ ಹೆಸರು ಬಲವಾಗಿ ಕೇಳಿಬರುತ್ತಿತ್ತು. ಹಾಗಾಗಿ ರೇವಣ್ಣ ಅಭಿಮಾನಿಗಳು ಹಾಗೂ ಕುರುಬ ಸಮುದಾಯದ ಮುಖಂಡರು ಮತ್ತು ಕಾರ್ಯಕರ್ತರು ಅಪಾರ ಸಂಖ್ಯೆಯಲ್ಲಿ ನಗರಸಭೆಯ ಆವರಣದಲ್ಲಿ ಜಮಾಯಿಸಿತ್ತು. ಕೊನೆ ಕ್ಷಣದಲ್ಲಿ ನಾಗೇಶ್ ಅವರ ಹೆಸರು ಅಂತಿಮಗೊಳಿಸಿದ ಹಿನ್ನೆಲೆಯಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಚುನಾವಣಾ ಅಧ್ಯಕ್ಷ ಸ್ಥಾನಕ್ಕೆ ರೇವಣ್ಣ ಸಹ ನಾಮಪತ್ರ ಸಲ್ಲಿಸಿದ್ದರು. ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮನವೊಲಿಕೆಯಿಂದ ನಾಮಪತ್ರ ವಾಪಸ್ ಪಡೆದರು. ಇದರಿಂದ ಸಮುದಾಯದ ಕಾರ್ಯಕರ್ತರು ಮಾತು ಕೊಟ್ಟು ಮಾತು ತಪ್ಪಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾಕಾರರು ಶಾಸಕ ಸಿಪಿ ಯೋಗೇಶ್ವರ್ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಗಂಗಾಧರ್ ಅವರಿಗೆ ಘೇರಾವ್ ಹಾಕಿ ತೀವ್ರ ವಿರೋಧ ವ್ಯಕ್ತಪಡಿಸಿದ ಘಟನೆ ನಗರಸಭೆ ಆವರಣದಲ್ಲಿ ನಡೆಯಿತು. ಇದಲ್ಲದೆ ಕಾಂಗ್ರೆಸ್ ಪಕ್ಷದೊಳಗೆ ಎರಡು ಗುಂಪುಗಳ ನಡುವೆ ಅಸಮಾಧಾನ ಉಂಟಾಗಿದೆ ಎಂಬ ಮಾತು ಕೇಳಿಬರುತ್ತಿದೆ. ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದ ರೇವಣ್ಣ ಸಪ್ಪೆ ಮುಖದಲ್ಲಿ ಹೊರಬಂದ ದೃಶ್ಯ ಗಮನ ಸೆಳೆಯಿತು. ಸ್ಥಳೀಯ ರಾಜಕೀಯ ವಲಯದಲ್ಲಿ ಈ ಬೆಳವಣಿಗೆ ಚರ್ಚೆಗೆ ಗ್ರಾಸವಾಗಿದ್ದು, ಮುಂದಿನ ದಿನಗಳಲ್ಲಿ ಪಕ್ಷದೊಳಗಿನ ಅಸಮಾಧಾನ ಯಾವ ಸ್ವರೂಪ ಪಡೆದುಕೊಳ್ಳಬಹುದು ಎಂಬುದು ಕಾದು ನೋಡಬೇಕಾಗಿದೆ.
ನಾವು ಅವ್ರಿಗೆ ಅನಿವಾರ್ಯ ಅಲ್ಲ, ಅವ್ರು ನಮಗೆ ಅನಿವಾರ್ಯ ಏನಲ್ಲ.
ಈಗ ತೀರ್ಮಾನ ಮಾಡೋದ್ರಲ್ಲಿ ಗಂಗಾಧರ್ ಅಂತೆ
ಒಳ್ಳೆ ಕತೆ. ಅವ್ರಿಗೆ ನಾವು ಅನಿವಾರ್ಯ ರೀ, ಅವನೇ ನಮಗೆ ಅನಿವಾರ್ಯ ಅಲ್ಲ.
ಮೂರ್ ದಿನದಿಂದ ಹೇಳ್ಬಿಟ್ಟು ಇವಾಗ ಅವಮಾನ ಮಾಡಿದ್ರೆ
ಇಡೀ ಇಡೀ ನಮ್ಮ ತಾಲೂಕಿಗೆ ನಮ್ಮ ಸಮುದಾಯಕ್ಕೆ ತಲೆ ಬಗ್ಗಿಸುವಂತ ಕೆಲಸ ಮಾಡ್ದ ತಗೊಂಡದ ಆಫೆನ್ಸ್, ಅದು ತಪ್ಪು. ಅದು ನೀವು ಯಾಕೆ ತಗೊಂಡ್ರಿ? ನಿಮ್ದು ಒಂದೇ ಹೊಟ್ಟೆ ಇದ್ರಿ, ಬೇಡ ಯಾರು ಹಾಕೋದು ಬೇಡ. ಆದತ್ತು ಬಿಡೋಣ, ಇದು ಯಾಕಣ್ಣ ಒಂದು ಸಿಕ್ಕಿದ್ರೆ ಅನೌನ್ಸ್ ಆಗೋಯ್ತು ನೋಡಿ, ಅದು ಮುಗೀತದು.
ಹೋಗಿಲ್ಲ ಅವನ ಅಲ್ಲಿ ಚಪ್ಪಾರ. ಏ ಸ್ವಾಮಿ,
ನಾವು ಕಾಂಗ್ರೆಸ್ಗೆ ಓಟ್ ಹಾಕೊಂಡಿಲ್ವ? ಓಟ್ ಹಾಕಿಲ್ವಾ ನಾವು? ಓಟ ವೋಟರ್ಸ್ ಅಲ್ವಾ ನಾವು ಕಾಂಗ್ರೆಸ್ಗೆ? ಅವರೇ ವೋಟರ್ಸು.
ಅಲ್ಲಿ ಬತ್ತಾವನೆ ಕಾರಣ ಜಿಲ್ಲಾಧ್ಯಕ್ಷ ಗಂಗಾಧರ ಅಂದ್ಬಿಟ್ಟು ಕೇಳಿ ಇಲ್ಲ ನಿಂತ್ಕೊಂಡು ನೀನು ಅವನಿಂದಾನೇ ರಾತ್ರಿ ಆಗಿರೋದು.
ಗೊತ್ತು.
ಕೇಳಿ ನಡೀರಿ.
ತಾಲೂಕಲ್ಲಿ ಕುರುಬರು ಯಾರು ಬೇಡವಾ ನಿಮ್ಗೆ? ತಾಲೂಕಲ್ಲಿ ಕುರುಬರು ಯಾರು ಬೇಡವಾ ನಿಮ್ಗೆ? ಹಾಗಾದ್ರೆ ಕುರುಬರು ಹದಿನಾಲ್ಕು ಸಾವಿರ ಓಟ್ ಅದೇ, ನೀವು ತಗೋತೀರಾ ಮುಂದಕ್ಕೆ? ನೋಡೇ ಬಿಡುವ, ನೀವು ಮಾಡ್ಕೋಗ್ರಿ, ನೀವು ಮಾಡುದು ಮಾಡಿಸ್ಕೋಗ್ರಿ, ನಾವು ನೋಡ್ತೀವಿ. ಏನೋ ನೆನ್ನೆ ಒಂದು ತೀರ್ಮಾನ, ಇವತ್ತು ಬೆಳಿಗ್ಗೆ ಒಂದು ತೀರ್ಮಾನ ನೆನ್ನೆ ಹೇಳ್ಬಿಡುವಾಗಾಯ್ತು ನಮ್ಗೆ.
ನೆನ್ನೆನೆ ಮಾಡಲ್ಲ ಅಂತ ಅಲ್ಲೇನ್ ದೊಡ್ಡ ವಿಚಾರ ಏನಿಲ್ಲ ಅಲ್ಲಿ.
ಏನೋ ನೀವೇನೋ ನೀವು ಇಷ್ಟ ಬಂದಂಗೆ ಮಾಡ್ಕೊಬಿಟ್ರೆ ನೀವು.
ಏ ಇರಪ್ಪ, ಇಲ್ಲಿ ಮಾತಾಡ್ತಾವ್ರ ಇಲ್ಲಿ, ಒಂದ್ ನಿಮಿಷ ಇರಪ್ಪ.
ನಾವು ಪಕ್ಷ ಏನು ತೀರ್ಮಾನ ಮಾಡುತ್ತೋ, ನಾವು ತೀರ್ಮಾನ ಮಾಡುತ್ತೋ, ಪಕ್ಷ ತೀರ್ಮಾನ ಮಾಡುದು.
ಈಗಲೇ ಮಾತಾಡಿ, ಏನ್ ಮಾತಾಡ್ತಾರಿಲ್ಲ ಹೊರಗಡೆ? ಈಗಲೇ ಮಾತಾಡಿ ಪಾರ್ಟಿ ವಿಚಾರನ. ಸಮುದಾಯ ಭೇದ ನಿಮ್ಗೆ?
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಹೇಳ್ತಾ ಇದೀವಿ ನಾವು.
ಏಯ್, ನಿನ್ನೆಯಿಂದ ಚೆನ್ನಾಗಿರೋ ಇವತ್ತು ಹೆಂಗಾಯ್ತು ನಿಮ್ಗೆ?
ಕಾಂಗ್ರೆಸ್ ಅಧ್ಯಕ್ಷರಿಗೆ ಧಿಕ್ಕಾರ.
ಏನ್ರಿ ಮಾಡಿದ್ರಿ ನೀವು? ನಾವು ಕೇಳ್ಸಮುದಾಯ ಸ್ವಾಮಿ. ಆಯ್ತು, ಏಯ್ ಇರೋಣ, ಬೇಡ ಯಾಕಣ?
ನೆನ್ನೆ ಹೇಳ್ಬಿಟ್ರೆ ಮುಗ್ದೋಗಿತ್ತಲ್ಲ.
ಜಿಲ್ಲಾಧ್ಯಕ್ಷ ಹೇಳಿ ಅಲ್ಲ, ನಾನು ಯಾಕೆ ಕಾರಣ ಹೇಳಿ? ಅವ್ನು ಮಾಡಿದ್ರೆ ತಪ್ಪಿಲ್ಲ ನಮ್ಗೆ, ಕಾರಣ ಹೇಳಿ ಯಾಕೆ ಅಂತ. ಏನ್ ಪಾಳೆಗಾರಿಕೆನ ನಿಮ್ದು? ಪಾಳೆಗಾರಿಕೆನ ನಿಮ್ದು?
ಏನ್ ಹೈಕಮಾಂಡ್?
ಹೈಕಮಾಂಡ್ ನಾವಿದ್ರೆ ಹೈಕಮಾಂಡ್
ಹೈಕಮಾಂಡ್.
ಮಾಡ್ಲಿ, ಯಾಕೆ ಮಾಡ್ತಾರೆ ಕಾರಣ ಹೇಳಿ ಅವರು.
ಹೋಗಿ ಮೀಟಿಂಗ್ ಅಲ್ಲಿ ಹೇಳಿ, ಭರವಸೆನೆ ಕೊಡಬಾರ್ದಾಗಿತ್ತು.
ಯಾಕ್ರಿ ಬಾಳ್ ಗೆಲ್ಸ್ತೀರಲ್ಲ ಜನಗಳನ್ನ?